ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರುವ ಹಾಗೆ ಈ ಒಂದು ಡ್ರಿಂಕನ್ನು ನಾನು ಒಂದು ವಾರದಿಂದ ಕುಡಿತಾ ಇದ್ದೀನಿ. ಇದರಿಂದ ನನಗೆ ಸಿಕ್ಕಿರುವ ರಿಸಲ್ಟ್ ಏನಪ್ಪಾ ಅಂತ ಹೇಳಿದ್ರೆ, ಬೆಲ್ಲಿ ಫ್ಯಾಟ್, ಹೊಟ್ಟೆ ಸುತ್ತ ಇರುವಂಥ ಕೊಬ್ಬು ದಿನೇ ದಿನೇ ಕಡಿಮೆ ಆಗ್ತಾ ಬರೋದಕ್ಕೆ ಈ ಒಂದು ಡ್ರಿಂಕ್ ಅನ್ನೋದು ಹೆಲ್ಪ್ ಮಾಡ್ತು. ನೀವು ಅಂದ್ಕೊಳ್ಬೋದು ಓನ್ಲಿ ಫಾರ್ ಬೆಲ್ಲಿ ಫ್ಯಾಟ್ಗ ಅಂತ, ಬೆಲ್ಲಿ ಫ್ಯಾಟನ್ನು ಮಾತ್ರ ಕಡಿಮೆ ಮಾಡ್ಕೊಳ್ಬೋದಾ ಅಂತ ಹೇಳಿ. ಇಲ್ಲ, ನಮ್ಮ ದೇಹದ ಎಲ್ಲ ಭಾಗಗಳ ಬೊಜ್ಜನ್ನು ಕೂಡ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಆದರೆ ಹೆಚ್ಚಿನದಾಗಿ ನಮ್ಮ ದೇಹದಲ್ಲಿ ಸಂಗ್ರಹವಾಗುವಂಥದ್ದು ಬೊಜ್ಜು ಹೊಟ್ಟೆಯ ಭಾಗದಲ್ಲೇ. ಆ ಒಂದು ಹೊಟ್ಟೆಯ ಭಾಗದ ಬೊಜ್ಜನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಒಂದು ಡ್ರಿಂಕ್ ಅನ್ನೋದು ತುಂಬ ಬೇಗ ಅಂತ ಕೆಲಸ ಮಾಡುತ್ತೆ. ಅದು ನನಗೆ ರಿಸಲ್ಟ್ ಸಿಕ್ಕಿರುವಂಥದ್ದು ಒಂದು ವಾರದಲ್ಲಿ ನನಗೆ ಒಂದು ಎಫೆಕ್ಟಿವ್ ಆದಂಥ ರಿಸಲ್ಟ್ ಸಿಕ್ಕಿದೆ. ಹಾಗಾಗಿ ಯಾರಾದರೂ ಬೆಲ್ಲಿ ಫ್ಯಾಟನ್ನು ಕಡಿಮೆ ಮಾಡ್ಕೊಳ್ಬೇಕು, ನ್ಯಾಚುರಲಿ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಮನೆಯಲ್ಲೇ ರೆಮಿಡೀಸ್ಗಳಿಂದ ಕಡಿಮೆ ಮಾಡ್ಕೊಳ್ಬೇಕು ಅಂತ ಇರೋರಿಗೆ ಇವತ್ತು ನಾನು ಈ ಒಂದು ಡ್ರಿಂಕನ್ನು ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ಹೇಗೆ ಪ್ರಿಪೇರ್ ಮಾಡಬೇಕು, ಹೇಗೆ ಬಳಸಬೇಕು, ಇದರಿಂದ ಹೇಗೆ ನಮಗೆ ಅಷ್ಟು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅನ್ನೋದನ್ನು ಕೂಡ. ಹಾಗಾಗಿ ಇವಾಗಿನ ಕಾಲದಲ್ಲಿ ನಮ್ಮ ಆರೋಗ್ಯವನ್ನು ನಾವು ಚೆನ್ನಾಗಿ ಇಟ್ಕೊಳ್ಬೇಕು ಅಂತ ಹೇಳಿದ್ರೆ ನಮ್ಮ ತೂಕವನ್ನು ನಾವು ಸಮತೋಲನದಲ್ಲಿ ಇಟ್ಕೊಳ್ಬೇಕು ಅಲ್ವಾ? ಆದರೆ ಇವಾಗ ಅದು ಸ್ವಲ್ಪ ಕಷ್ಟಕರವಾದಂಥ ಕೆಲಸನೇ. ಯಾಕಂತ ಹೇಳಿದ್ರೆ ಇವಾಗ ನಾವು ತಿನ್ನುವ ಆಹಾರ ಆಗಿರ್ಬೋದು, ನಾವು ನಡೆಸುವ ಲೈಫ್ ಸ್ಟೈಲ್ ಆಗಿರ್ಬೋದು, ನಾವು ಉಸಿರಾಡುವ ಗಾಳಿ ಆಗಿರ್ಬೋದು, ನಾವು ಕುಡಿಯುವ ನೀರಾಗಿರ್ಬೋದು, ಎಲ್ಲವೂ ಒಂಥರ ಕಲುಷಿತವಾಗಿರುವಂಥದ್ದು. ಇದರಿಂದ ನಮ್ಮ ಆರೋಗ್ಯ ಏರುಪೇರಾಗುತ್ತೆ, ನಮ್ಮ ದೇಹದಲ್ಲಿ ಬೊಜ್ಜು ಅನ್ನೋದು ಸಂಗ್ರಹವಾಗ್ತಾ ಹೋಗುತ್ತೆ. ನಾವು ತಿನ್ನುವ ಆಹಾರದಲ್ಲಿ ಇರುವಂಥ ಕೆಮಿಕಲ್ ಆಗಿರ್ಬೋದು, ಪ್ಯಾಕೆಟ್ ಫುಡ್ ಆಗಿರ್ಬೋದು, ಜಂಕ್ ಫುಡ್ ಆಗಿರ್ಬೋದು, ಇವೆಲ್ಲ ಕೂಡ ನಮ್ಮ ದೇಹಕ್ಕೆ ಬೇಡದೆ ಆಗಿರುವಂಥ ಪದಾರ್ಥಗಳು. ಇವುಗಳನ್ನು ತಿಂದಾಗ ನಮ್ಮ ದೇಹದಲ್ಲಿ ಬೊಜ್ಜಿನ ಶೇಖರಣೆ ಅನ್ನೋದು ಆಗ್ತಾ ಹೋಗುತ್ತೆ. ಇದರಿಂದ ಬೇರೆ ರೀತಿಯಾದ ಇವಾಗಿನ ಕಾಲದ ಜನರು ಎದುರಿಸ್ತಾ ಇರುವಂತಹ BP, sugar, thyroid, PCOD, PCOS ಇಂಥ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ. ಇದಕ್ಕೆಲ್ಲ ಕಾರಣ ಬೊಜ್ಜಿನ ಸಮಸ್ಯೆ. ನಮ್ಮ ದೇಹದಲ್ಲಿ ಸಂಗ್ರಹವಾಗಿರುವ ಬೊಜ್ಜಿನಿಂದಲೇ ಈ ಎಲ್ಲ ಸಮಸ್ಯೆಗಳು ನಾವು ಎದುರಿಸ್ತಾ ಇರುವಂಥದ್ದು. ಹಾಗಾಗಿ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಬೇಕು ಅಂತ ಹೇಳಿದ್ರೆ ನಮ್ಮ ತೂಕವನ್ನು ನಾವು ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು. ನಮ್ಮ ತೂಕವನ್ನು ನಾವು ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ತಕ್ಕನಾದ ರೀತಿಯಲ್ಲಿ ನಮ್ಮ ಆಹಾರ ಪದ್ಧತಿಯನ್ನು ಇಟ್ಕೊಳ್ಬೇಕು, ನಮ್ಮ ಲೈಫ್ ಸ್ಟೈಲನ್ನು ಇಟ್ಕೊಳ್ಬೇಕು. ಹಾಗೆ ನಮ್ಮ ಇವಾಗಿನ ಒಂದು ಸ್ಟ್ರೆಸ್ಫುಲ್ ಲೈಫಲ್ಲಿ ಒಂದು ಸ್ಟ್ರೆಸ್ ಫ್ರೀ ಆಗಿರೋದನ್ನ ನಾವು ನೋಡ್ಕೊಳ್ಬೇಕು ಅಲ್ವಾ? ಅದರ ಜೊತೆಯಲ್ಲಿ ನಾವು ದಿನನಿತ್ಯ ಬಳಸುವ ನಮ್ಮ ಭಾರತೀಯರ ಅಡುಗೆ ಮನೆಯಲ್ಲಿ ನಾವು ಬಳಸುವ ಎಲ್ಲ ಪದಾರ್ಥಗಳು ಒಂದು ಮಸಾಲೆ ಪದಾರ್ಥಗಳು ಔಷಧೀಯ ಗುಣಗಳನ್ನು ಹೊಂದಿರುವಂಥದ್ದು. ಹಾಗೆ ಅವುಗಳನ್ನು ಬಳಸಿ ನಾವು ನಮ್ಮ ದೇಹದ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಬಹುದು. ಅದೇ ರೀತಿ ನಮ್ಮ ದೇಹದಲ್ಲಿ ಸಂಗ್ರಹವಾಗಿರುವ ಕೊಬ್ಬನ್ನು ಕೂಡ ಕಡಿಮೆ ಮಾಡ್ಕೊಳ್ಬೋದು ಈ ಒಂದು ಕೆಲವೊಂದು ಪದಾರ್ಥಗಳನ್ನು ಬಳಸುವ ಮುಖಾಂತರ. ಹಾಗಾಗಿ ನಾವು ದಿನನಿತ್ಯ ಬಳಸುವ ಒಂದು ಕೆಲವು ಪದಾರ್ಥಗಳಿಂದ ಈ ಒಂದು ಡ್ರಿಂಕನ್ನು ನಾನು ತಯಾರಿಸಿರುವಂಥದ್ದು. ತುಂಬಾ ಸಿಂಪಲ್ ಆಗಿ ಬೇಕಾಗಿರುವಂಥದ್ದು ಮೂರೇ ಮೂರು ಇಂಗ್ರೀಡಿಯೆಂಟ್ಸ್, ನಾವು ದಿನನಿತ್ಯ ಬಳಸುವಂಥದ್ದೇ. ಆ ಮೂರು ಇಂಗ್ರೀಡಿಯೆಂಟ್ಸಿಂದ ಈ ಒಂದು ಮನೆಮದ್ದನ್ನು ತಯಾರಿಸಿದ್ದೀನಿ. ತುಂಬಾ ಸಿಂಪಲ್ ಆಗಿ ತಯಾರಿಸ್ಕೊಳ್ಳುವಂಥದ್ದು, ಹೆಚ್ಚೇನು ಖರ್ಚಾಗಲ್ಲ. ಆದರೆ ಇದರ ರಿಸಲ್ಟ್ ಮಾತ್ರ ನಮ್ಮ ಬೆಲ್ಲಿ ಫ್ಯಾಟನ್ನು ಕರಗಿಸೋದಕ್ಕೆ ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಹಾಗೆ ನಮ್ಮ ದೇಹದ ಎಲ್ಲ ಭಾಗದ ಬೊಜ್ಜುಗಳನ್ನು ಕೂಡ ಕಡಿಮೆ ಮಾಡ್ಕೊಳ್ಬೋದು ತುಂಬಾ ಸುಲಭವಾಗಿ. ಹಾಗಿದ್ರೆ ತಡ ಮಾಡೋದು ಬೇಡ, ಈ ಒಂದು ಡ್ರಿಂಕನ್ನು ಹೇಗೆ ತಯಾರು ಮಾಡಬೇಕು, ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು, ಇದರಲ್ಲಿ ಏನೇನು ಪದಾರ್ಥಗಳು ಎಲ್ಲ ಮಾಹಿತಿಯನ್ನು ತಿಳಿಸ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋ ಮುಖಾಂತರ ವಿಡಿಯೋ ಬಗ್ಗೆ ಏನಾದರೂ ಅಭಿಪ್ರಾಯವನ್ನು ತಿಳಿಸ್ಬೇಕು ಅನ್ಸಿದ್ರೆ ಕಮೆಂಟ್ ಮಾಡಿ ತಿಳಿಸ್ಬೋದು. ಹಾಗೆ ವಿಡಿಯೋ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡುವ ಎಲ್ಲ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಅನ್ನೋದು ನಿಮಗೆ ಮೊದಲನೇದಾಗಿ ಬರುತ್ತೆ. ಬನ್ನಿ ಹಾಗಿದ್ರೆ ಈ ಒಂದು ಡ್ರಿಂಕನ್ನು ಹೇಗೆ ಪ್ರಿಪೇರ್ ಮಾಡೋದು ಅನ್ನೋದನ್ನ ತಿಳ್ಕೊಂಡು ಬರೋಣ. ಈ ಒಂದು ಡ್ರಿಂಕನ್ನು ತಯಾರಿಸೋದಕ್ಕೆ ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ದೊಡ್ಡ ಗ್ಲಾಸಲ್ಲಿ ನೀರನ್ನು ಹಾಕ್ತೀನಿ. ನೀರನ್ನು ನಾವು ಚೆನ್ನಾಗಿ ಕುದಿಸ್ಬೇಕು. ಈ ರೀತಿ ಕುದಿಯೋದಕ್ಕೆ ಶುರುವಾದಾಗ ಇಲ್ಲಿ ನಾನು ಅರ್ಧ ಚಮಚದಷ್ಟು ಓಂಕಾಳು ಅಥವಾ ಅಜ್ವೈನನ್ನು ಹಾಕ್ತಾ ಇದ್ದೀನಿ. ಇದನ್ನ ಓಮ ಅಂತ ಹೇಳಿ ಕೂಡ ಕರೀತಾರೆ. ಇದು ಈ ನೀರಲ್ಲಿ ಚೆನ್ನಾಗಿ ಕುದಿಬೇಕು. ನೀರಿನ ಬಣ್ಣ ಕೂಡ ಚೇಂಜ್ ಆಗ್ತಾ ಬರುತ್ತೆ. ಈ ಓಂಕಾಳನ್ನ ಬಳಸೋದ್ರಿಂದ ಇದರಲ್ಲಿ ನಮಗೆ ಒಂದು ಥೈಮಾಲ್ ಅನ್ನೋ ಒಂದು ಅಂಶ ಸಿಗುತ್ತೆ. ಈ ಒಂದು ಥೈಮಾಲ್ ಅಂಶ ನಮ್ಮ ದೇಹದಲ್ಲಿ ಜೀರ್ಣಕ್ರಿಯೆಯನ್ನ ಸುಧಾರಿಸಿ ಜೀರ್ಣಕ್ರಿಯೆಯನ್ನ ಚೆನ್ನಾಗಿ ನಡೆಯೋ ಹಾಗೆ ಮಾಡಿ ಕೊಬ್ಬನ್ನ ಸುಡೋದಕ್ಕೆ, ಚಯಾಪಚಯ ಕ್ರಿಯೆ ವೇಗವನ್ನು ಹೆಚ್ಚಿಸಿ ಕೊಬ್ಬನ್ನ ಸುಡೋದಕ್ಕೆ ಸಹಾಯ ಆಗುತ್ತೆ. ಆನಂತರ ನಾನಿಲ್ಲಿ ಅರ್ಧ ಚಮಚದಷ್ಟು ಜೀರಿಗೆಯನ್ನು ಹಾಕಿದ್ದೀನಿ. ಜೀರಿಗೆ ದೇಹದ ಕೊಬ್ಬನ್ನು ಕರಗಿಸೋದಕ್ಕೆ ಒಂದು ಉತ್ತಮವಾದ ಪದಾರ್ಥ, ಆಯುರ್ವೇದದಲ್ಲೂ ಕೂಡ ಸಾಬೀತು. ಈ ಜೀರಿಗೆಯನ್ನು ಬಳಸೋದ್ರಿಂದ ಹೊಟ್ಟೆ ಉಬ್ಬರ, ಗ್ಯಾಸ್ಟ್ರಿಕ್ ಸಮಸ್ಯೆಗಳನ್ನು ದೂರ ಮಾಡುತ್ತೆ. ಹಾಗೆ ಇದು ನಮ್ಮ ದೇಹದಲ್ಲಿ ಹಸಿವನ್ನು ಕಂಟ್ರೋಲ್ ಮಾಡಿ ಕೊಬ್ಬನ್ನು ಕರಗಿಸೋದಕ್ಕೆ ಸಹಾಯ ಮಾಡುವಂಥದ್ದು. ಆನಂತರ ನಾನು ಮೂರನೇ ಇಂಗ್ರೀಡಿಯೆಂಟ್ಸ್ ಹಾಕಿರುವಂಥದ್ದು ಏಲಕ್ಕಿ. ಈ ಒಂದು ಏಲಕ್ಕಿಯನ್ನು ಬಳಸೋದ್ರಿಂದ ಅಥವಾ ತಿನ್ನೋದ್ರಿಂದ ಇದು ಕೂಡ ನಮ್ಮ ದೇಹದಲ್ಲಿ ಇದರಲ್ಲಿರುವ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಜೀರ್ಣ ಶಕ್ತಿಗೆ ತುಂಬಾ ಸಹಾಯ ಮಾಡುವಂಥದ್ದು. ಹಾಗೆ ನಮ್ಮ ಮೆಟಬಾಲಿಕ್ ಸಿಸ್ಟಮನ್ನು ಕೂಡ ಬೂಸ್ಟ್ ಮಾಡುವಂಥದ್ದು. ಹಾಗೆ ಕೆಮ್ಮು, ಶೀತ, ನೆಗಡಿ ಸಮಸ್ಯೆಗೂ ಕೂಡ ತುಂಬಾ ಒಳ್ಳೆಯದು, ಅಜೀರ್ಣ ಸಮಸ್ಯೆಗೂ ಕೂಡ. ಹಾಗೆ ನಮ್ಮ ದೇಹದಲ್ಲಿ ಸಂಗ್ರಹವಾಗಿರುವ ಬೊಜ್ಜನ್ನು ಕರಗಿಸೋದಕ್ಕೂ ಕೂಡ ಈ ಏಲಕ್ಕಿ ಸಹಾಯ ಮಾಡುವಂಥದ್ದು. ಇದನ್ನು ಚೆನ್ನಾಗಿ ಕುದಿಸಿ ಒಂದು ದೊಡ್ಡ ಗ್ಲಾಸಲ್ಲಿ ಹಾಕಿರೋ ನೀರು ಒಂದು ಮುಕ್ಕಾಲು ಗ್ಲಾಸ್ ಅಥವಾ ಅರ್ಧ ಗ್ಲಾಸ್ ಬರೋ ತನಕ ಚೆನ್ನಾಗಿ ಕುದಿಸ್ಬೇಕು. ಆನಂತರ ಇದನ್ನು ಒಂದು ಗ್ಲಾಸಿಗೆ ಶೋಧಿಸ್ಕೊಂಡು ಸ್ವಲ್ಪ ಉಗುರು ಬೆಚ್ಚಗೆ ಇರುವಾಗ ದಿನನಿತ್ಯ ನೀವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸ್ತಾ ಬರಬೇಕು. ನೋಡಿದ್ರಲ್ವಾ ಈ ಒಂದು ಡ್ರಿಂಕನ್ನು ಹೇಗೆ ತಯಾರು ಮಾಡೋದು, ಇದರಲ್ಲಿ ಏನೇನು ಪದಾರ್ಥಗಳನ್ನು ಹಾಕಿದೆ ಅನ್ನೋದನ್ನ ಸಿಂಪಲ್ ಆಗಿ ತಯಾರು ಮಾಡ್ಕೊಳ್ಳುವಂಥದ್ದು. ಇದರಲ್ಲಿ ಹಾಕಿರುವ ಪದಾರ್ಥಗಳು ಕೂಡ ನಮಗೆ ದಿನನಿತ್ಯ ಅಡುಗೆಯಲ್ಲಿ ಬಳಸುವಂಥ ಪದಾರ್ಥಗಳು. ಸೊ ಇದನ್ನ ನೀವು ತಯಾರು ಮಾಡಿಕೊಂಡು ಯಾವ ಟೈಮಲ್ಲಿ ಕುಡಿಬೇಕು ಅಂತ ನೋಡೋದಾದ್ರೆ, ಬೆಳಿಗ್ಗೆ ಎದ್ದ ತಕ್ಷಣ ಫ್ರೆಶ್ ಆಗಿ ಖಾಲಿ ಹೊಟ್ಟೆಯಲ್ಲಿ ನೀವು ಇದನ್ನ ಕುಡಿಬೇಕು. ನೀವು ಏನೇ ತಿಂದರೂ ಬೆಳಿಗ್ಗೆ, ನೀವು ದಿನವಿಡೀ ಏನೇ ತಿಂದರೂ ಕೂಡ ಬೆಳಿಗ್ಗೆ ನಿಮ್ಮ ದೇಹಕ್ಕೆ ಯಾವ ಆಹಾರವನ್ನ ಕೊಡ್ತೀರಾ, ಏನನ್ನ ಕೊಡ್ತೀರಾ ಅದ್ರ ಮೇಲೆ ನಿಮ್ಮ ದಿನವಿಡೀ ನಿರ್ಧಾರವಾಗಿರುತ್ತೆ. ಹಾಗೆ ಆ ನಮ್ಮ ದೇಹಕ್ಕೆ ಹೋಗಿರುವ ಆಹಾರ ಅನ್ನೋದು ನಮ್ಮ ದೇಹದಲ್ಲಿ ಅದರಲ್ಲಿರುವ ನ್ಯೂಟ್ರಿಷನ್ ಆಗಿರ್ಬೋದು, ಅದರಲ್ಲಿರುವ ಪೋಷಕಾಂಶಗಳು ನಮ್ಮ ದೇಹಕ್ಕೆ 100ರಲ್ಲ 200, 300% ಅಷ್ಟು ನಮ್ಮ ದೇಹ ಹೀರ್ಕೊಳ್ಳುತ್ತೆ. ಹಾಗೆ ಅದರಿಂದ ಸಮಸ್ಯೆಗಳು ಅನ್ನೋದು ಕೂಡ ದೂರ ಆಗುತ್ತೆ. ಹಾಗಾಗಿ ಈ ಒಂದು ಡ್ರಿಂಕ್ ಅನ್ನೋದು ನಾವು ಕುಡಿಯೋದ್ರಿಂದ, ಇದು ನಮ್ಮ ದೇಹದಲ್ಲಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲೇ ಇದನ್ನ ಕುಡಿಯೋದ್ರಿಂದ ಇದು ನಮ್ಮ ದೇಹದಲ್ಲಿ ಸಂಗ್ರಹವಾಗಿರುವ ಬೊಜ್ಜನ್ನ, ಕೊಬ್ಬನ್ನ ಸುಡೋದಕ್ಕೆ ಸಹಾಯ ಮಾಡುತ್ತೆ, ನಮ್ಮ ಜೀರ್ಣಕ್ರಿಯೆಯನ್ನು ಉತ್ತಮವಾಗಿಸುತ್ತೆ, ಹಾಗೆ ಮೆಟಬಾಲಿಕ್ ಸಿಸ್ಟಮ್, ಚಯಾಪಚಯ ಕ್ರಿಯೆ ವೇಗವನ್ನು ಹೆಚ್ಚಿಸುತ್ತೆ. ಇದರಿಂದ ದಿನೇ ದಿನೇ ನಮ್ಮ ದೇಹದಲ್ಲಿ ಕೊಬ್ಬು ಸುಡ್ತಾ ಬರೋದಕ್ಕೆ, ಕೊಬ್ಬು ಕರಗ್ತಾ ಬರೋದಕ್ಕೆ ಸಹಾಯ ಆಗುತ್ತೆ. ಹಾಗೆ ನಮ್ಮ ಹಸಿವನ್ನ ಕೂಡ ಕಂಟ್ರೋಲ್ ಮಾಡ್ತಾ ಹೋಗುತ್ತೆ, ನಮ್ಮ ಕೊಲೆಸ್ಟ್ರಾಲ್ ಲೆವೆಲ್ ಅನ್ನ ಕೂಡ ಕಂಟ್ರೋಲ್ ಮಾಡುತ್ತೆ, ನಮ್ಮ ರಕ್ತದಲ್ಲಿರುವ ಸಕ್ಕರೆ ಮಟ್ಟವನ್ನ ಕೂಡ ಕಂಟ್ರೋಲ್ ಮಾಡುತ್ತೆ. ಈ ಒಂದು ಡ್ರಿಂಕ್ ಅನ್ನೋದು ಅಷ್ಟೊಂದು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಅದರಲ್ಲೂ ನಮ್ಮ ದೇಹದಲ್ಲಿರುವ ಹೊಟ್ಟೆಯ ಭಾಗದಲ್ಲಿ ಸಂಗ್ರಹವಾಗಿರುವ ಕೊಬ್ಬನ್ನ ತುಂಬಾ ಬೇಗ ಅಂತ ಕಡಿಮೆ ಮಾಡೋದಕ್ಕೆ ಈ ಒಂದು ಡ್ರಿಂಕ್ ಅನ್ನೋದು ಸಹಾಯ ಮಾಡುತ್ತೆ. ಹಾಗಿದ್ರೆ ತಡ ಮಾಡದೆ ಇವತ್ತಿಂದನೇ ಶುರು ಮಾಡಿ, ಇದರಿಂದ ಬೆಸ್ಟ್ ರಿಸಲ್ಟ್ ಸಿಗೋ ತನಕ ಶುರು ಮಾಡಿ. ಸಿಕ್ಕ ಮೇಲೆ ನಮ್ಮ ಈ ವಿಡಿಯೋಗೆ ಬಂದು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗಿದ್ರೆ ಈ ಒಂದು ಡ್ರಿಂಕನ್ನು ಯಾರು ಕುಡಿಬಾರ್ದು ಅಂತ ನೋಡೋದಾದ್ರೆ, ಚಿಕ್ಕ ಮಕ್ಕಳು, ಪ್ರೆಗ್ನೆಂಟ್ ವುಮೆನ್ಸ್, ಮತ್ತೆ ಬಾಣಂತಿಯರು, ಏನಾದರೂ ಆರೋಗ್ಯ ಸಮಸ್ಯೆ ಇರುವಂಥವರು, ಮೆಡಿಕೇಶನ್ ಅಲ್ಲಿ ಇರುವಂಥವರು, ವೃದ್ಧರು ಅಂಥವರೆಲ್ಲ ಇದನ್ನ ಬಳಸೋದು ಬೇಡ. ಮತ್ತೆ ಎಲ್ಲ ವಯಸ್ಸಿನವರು ಕೂಡ ಇದನ್ನ ಬಳಸ್ಬೋದು. ಹಾಗೆ ಈ ಒಂದು ಡ್ರಿಂಕ್ ಜೊತೆಯಲ್ಲಿ ನೀವು ಒಂದು ನಿಯಮಿತವಾದ ಆಹಾರ ಪದ್ಧತಿಯನ್ನ, ಬ್ಯಾಲೆನ್ಸ್ಡ್ ಮೀಲನ್ನ ಅಳವಡಿಸ್ಕೊಂಡು ಹೋಗಿ. ಹಾಗೆ ಹೆಲ್ದಿ ಆಗಿ ಒಂದು ಚಟುವಟಿಕೆಗಳು, ದೇಹಕ್ಕೆ ಬೇಕಾಗಿರುವ 20ರಿಂದ 30 ನಿಮಿಷಗಳ ದಿನನಿತ್ಯ ಚಟುವಟಿಕೆಗಳು, ಅಥವಾ ಏನಾದರೂ ಒಂದು ವಾಕಿಂಗ್ ಆಗಿರ್ಬೋದು, ಜಿಮ್ ಆಗಿರ್ಬೋದು, ಕೆಲಸ ಕಾರ್ಯಗಳು ಈ ಥರ ಒಂದು ಮಾಡ್ಕೊಂಡು ಹೋಗಿ ದೇಹವನ್ನು ದಂಡಿಸಿ. ಹಾಗೆ ಹೆಚ್ಚಿನ ಪ್ರಮಾಣದ ನೀರನ್ನು ಕುಡೀರಿ, ಬಾಡಿ ದೇಹವನ್ನು ಹೈಡ್ರೇಟ್ ಆಗಿ ಇಟ್ಕೊಳ್ಳಿ, ಹಾಗೆ ಒಂದು ಸ್ಟ್ರೆಸ್ ಫ್ರೀ ಆಗಿರಿ. ಈ ಎಲ್ಲದರ ಜೊತೆಯಲ್ಲಿ ನೀವು ಯಾವುದೇ ಒಂದು ಡ್ರಿಂಕ್ ಆಗಿರಲಿ ಏನೇ ತೆಗೆದುಕೊಂಡ್ರು ನಿಮಗೆ 100ಗೆ 100% ಅಷ್ಟು ರಿಸಲ್ಟ್ ಅನ್ನೋದು ಸಿಗುತ್ತೆ. ಹಾಗೆ ಈ ಒಂದು ಡ್ರಿಂಕನ್ನು ಕೂಡ ನೀವು ಈ ಎಲ್ಲ ಹ್ಯಾಬಿಟ್ಸ್ ಜೊತೆಯಲ್ಲಿ ಈ ಒಂದು ಡ್ರಿಂಕನ್ನು ನೀವು ಕುಡಿತಾ ಬರೋದ್ರಿಂದ ನಿಮಗೆ ತುಂಬ ಬೇಗ ಅಂತ ಒಂದು ವಾರ ಅಲ್ಲ, 5-4 ದಿನದಲ್ಲೇ ನಿಮಗೆ ರಿಸಲ್ಟ್ ಅನ್ನೋದು ಸಿಗ್ತಾ ಹೋಗುತ್ತೆ. ಹಾಗಿದ್ರೆ ಇವತ್ತಿಂದನೇ ಶುರು ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಬೆಸ್ಟ್ ರಿಸಲ್ಟ್ಗೋಸ್ಕರ ಕಾಯ್ತಾ ಇದ್ದೀನಿ. ರಿಸಲ್ಟ್ ಸಿಕ್ಕ ಮೇಲೆ ನಮ್ಮ ಈ ವಿಡಿಯೋಗೆ ಬಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಮಾಡೋದ್ರಿಂದ ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಈ ವಿಡಿಯೋನ ನೋಡಿ ಅವ್ರಿಗೂ ಕೂಡ ಈ ಒಂದು ಯೂಸ್ ಮಾಡೋದಕ್ಕೆ. ಹಾಗಿದ್ರೆ ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಹೀಗೆ ಮತ್ತೆ ಹೊಸ ಹೊಸ ವೆಯ್ಟ್ ಲಾಸ್ ವಿಡಿಯೋಸ್ ಟಿಪ್ಸ್ಗಳೊಂದಿಗೆ ಬರ್ತಾ ಹೋಗ್ತೀನಿ. ಅಲ್ಲಿವರೆಗೂ thank you for watching. See in the next video. ನಮಸ್ಕಾರ.